ಕೆಲವೊಮ್ಮೆ ಎಷ್ಟೊಂದು ಸಲ ನಮಗೆ ಕುಕ್ಕರ್ ಇಡಲಿಕ್ಕೆ ಭಾರಿ ಕಷ್ಟ ಆಗುತ್ತೆ. ಹ್ಯಾಂಡಲ್ ಗದ ಗದ ಆಗ್ತದೆ, ಜಾಗ್ತದೆ ಹಿಡ್ಕೊಂಡ್ರೆ ಎಲ್ಲ, ಅಲ್ವಾ ವೈವರ್ಸ್? ಹಾಗಾದರೆ ನಾನು ಇವತ್ತು ಏನು ಮಾಡ್ತೀನಿ ನೋಡಿ, ನೀವು ಇದನ್ನೇ ಫಾಲೋ ಮಾಡಿ, ಆಗ ಹಾಗಾಗುದಿಲ್ಲ. ಏನಂತಂದರೆ ಈ ರೀತಿ ಕುಕ್ಕರ್ ಹ್ಯಾಂಡಲನ್ನು ಹೀಗೆ ಇಟ್ಟು ಈ ರೀತಿಯಾಗಿ ವೇಸ್ಟ್ ಪ್ಲಾಸ್ಟಿಕ್ಕನ್ನು ರೌಂಡಾಗಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಇಡಬೇಕು. ಈ ರೀತಿ ನೋಡ್ಕೊಳ್ಳಿ ವೈವರ್ಸ್, ನೋಡಿದ್ರಾ? ಇದಕ್ಕೆ ಪ್ಲಾಸ್ಟಿಕ್ಕಿಗೆ ಸ್ಕ್ರೂ ಹಾಕಿ ಈ ರೀತಿ ನೋಡಿ ವೈವರ್ಸ್, ನೋಡ್ಕೊಂಡ್ರ? ಈ ರೀತಿ ಸ್ಕ್ರೂ ಪ್ಲಾಸ್ಟಿಕ್ ಒಳಗೆ ಹೋಗಬೇಕು. ಒಳಗಾಗಿ ಟೈಟ್ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಟೈಟ್ ಮಾಡಬೇಕು. ಮತ್ತೆ ಆ ಜನ್ಮದಲ್ಲೂ ಹಾಗಾಗುದಿಲ್ಲ.
ಹಂಗಲ್ಲ.
ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಟೈಟ್ ಮಾಡಬೇಕು. ಹೊಸ ವಿಷಯನ ಗೊತ್ತಿದ್ದದನ್ನೇ ಇವಳೇನು ದೊಡ್ಡದಾಗಿ ಹೇಳ್ತಾಳೆ ಅಂತ ಅಂದ್ಕೊಳ್ಬೇಡಿ. ಈಗ ಒಂದು ಟ್ರಿಕ್ ಇದೆ, ಈ ಟ್ರಿಕ್ಕನ್ನು ಮಾಡಿ. ಕ್ಯಾಂಡಲ್ ಇರುತ್ತೆ ಎಲ್ಲರ ಮನೆಯಲ್ಲಿ ಹೆಚ್ಚಾಗಿ. ಕ್ಯಾಂಡಲನ್ನು ಈ ರೀತಿಯಾಗಿ ಹಚ್ಚಿಕೊಂಡು
ಪ್ಲಾಸ್ಟಿಕ್ ಇದ್ದಲ್ಲಿ
ಪ್ಲಾಸ್ಟಿಕ್ ಇದ್ದಲ್ಲಿ ಈ ರೀತಿ ಮಾಡಬೇಕು, ಸುತ್ತು ಬಿಡಿ.
ಆ ಪ್ಲಾಸ್ಟಿಕ್ಕನ್ನು ಮೆಲ್ಟ್ ಮಾಡಿ.
ಆ ಪ್ಲಾಸ್ಟಿಕ್ಕನ್ನು ಮೆಲ್ಟ್ ಮಾಡಿ. ಇಷ್ಟೇ ವೈವರ್ಸ್.
ನೋಡಿ, ಗಟ್ಟಿ.
ನೋಡಿ, ಗಟ್ಟಿಯಾಗಿರುತ್ತೆ.
ಸರಿಯಾಗಿ ಮೆಲ್ಟ್ ಮಾಡಿ ಆ ಪ್ಲಾಸ್ಟಿಕ್.
ಸರಿಯಾಗಿ ಮೆಲ್ಟ್ ಮಾಡಬೇಕು.
ನೋಡಿ, ಅದ್ರಲ್ಲಿ ಸ್ವಲ್ಪ ಉರಿಲಿ, ಅದು ಪ್ಲಾಸ್ಟಿಕ್ ಉರಿದ್ರೆ ಏನೂ ಆಗೋದಿಲ್ಲ.
ನೋಡಿ ವೈವರ್ಸ್, ಸ್ವಲ್ಪ ಹೊತ್ತಾಗೆ ಉರಿಲಿ, ಅದು ಪ್ಲಾಸ್ಟಿಕ್ ಏನೂ ಆಗೋದಿಲ್ಲ.
ಅದು ಚಂಡಿ ಇದೆ, ಮೆಲ್ಟ್ ಆಗಿ.
ನೀರಿತ್ತು, ಪ್ಲಾಸ್ಟಿಕ್ ಮೆಲ್ಟ್ ಆಗಲಿಲ್ಲ. ಈಗ ಈ ರೀತಿಯ ಕ್ಯಾಂಡಲನ್ನು ಹಾಕಿ ಪ್ಲಾಸ್ಟಿಕ್ಕನ್ನು ಸುತ್ತು ಬಿಡಿ ಈ ರೀತಿ.
ಕಾಣ್ತಾ ಇದೆಯಾ?
ಕಾಣ್ತಾ ಇದೆಯಾ ವೈವರ್ಸ್?
ನೋಡಿ.
ನೋಡಿ, ಪ್ಲಾಸ್ಟಿಕ್ಕನ್ನು ಈ ರೀತಿಯಾಗಿ ಮೆಲ್ಟ್ ಮಾಡಿಬಿಡಿ.
ಸರಿಯಾಗಿ ಮೆಲ್ಟ್ ಮಾಡಿ.
ಸರಿಯಾಗಿ ಮೆಲ್ಟ್ ಮಾಡಬೇಕು.
ಮತ್ತೆ ಸ್ಕ್ರೂ ಜಾರೋದಿಲ್ಲ ಹ್ಯಾಂಡ್ಲು.
ಮತ್ತು ಹ್ಯಾಂಡ್ಲ್ ಯಾವತ್ತೂ ಜಾರುದಿಲ್ಲ.
ಇನ್ನು ಹ್ಯಾಂಡಲ್ ಜಾರ್ತದೆ ಅನ್ನೋ ತಲೆ ಬಿಸಿ ಇಲ್ಲ.
ಇನ್ನು ಹ್ಯಾಂಡ್ಲ್ ಜಾರ್ತದೆ ಅಂತೆಲ್ಲ ಚಿಂತೆ ಬೇಡ ಅಂತ ಹೇಳ್ತಾ ನಾನು
ತೆಗಿಬೇಕು, ಒಂದು ವೇಳೆ ಬೀಳಿಸ್ಬೇಕಂದ್ರೆ ಚೂರು ಲೂಸ್ ಮಾಡಿದರೆ ಆಯಿತು, ಬಿಟ್ಟು ಬಿಡುತ್ತೆ.
ಒಂದು ವೇಳೆ ಹ್ಯಾಂಡ್ಲ್ ರಿಮೂವ್ ಮಾಡಬೇಕಂತಿದ್ರೆ ಏನು ಕಷ್ಟ ಇಲ್ಲ. ಸ್ಕ್ರೂ ಡ್ರೈವರಲ್ಲಿ ಸ್ಕ್ರೂ ತೆಗೆದು ಒಮ್ಮೆ ಕೆಲವೊಮ್ಮೆ ಹ್ಯಾಂಡ್ಲ್ ತೆಗಿಬೇಕಂತ ಅನಿಸಿದ್ರೆ ಏನು ಕಷ್ಟ ಇಲ್ಲ. ಸ್ಕ್ರೂ ಡ್ರೈವರ್ ತಿರುಗಿಸಿದ್ರೆ ಆಯಿತು, ಬೀಳ್ತದೆ, ಈಸಿ ಬರುತ್ತೆ.
ಆದರೆ ಅದಾಗಿ ತಿರುಗೋದೇ ಇಲ್ಲ.
ಆದರೆ ಅದಕ್ಕೆ ತಿರುಗುದೇ ಇಲ್ಲ ವೈವಸ್, ಟೈಟ್ ಕೂತ್ಕೊಂಡಿದೆ ಅಂತ ಹೇಳ್ತಾ ನಾನಿವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ.
ಅದಾಗಿ ಟೈಟ್ ಕೂತಿದೆ.
ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರ್ತೇನೆ.
ನೋಡಿ, ಅಲ್ಗಾಡೋದಿಲ್ಲ ನೋಡಿ.
ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video. Viewers, ಆಗ ಹೇಗೆ ಜಾರ್ತಿತ್ತು ಹ್ಯಾಂಡ್ಲು ನೋಡಿ. ಈಗ ತಾನಷ್ಟಕ್ಕೆ ಕಳಚಿ ಬೀಳ್ತದೆ ಅನ್ನೋದು ಭಯ ಇಲ್ಲ, ಹ್ಯಾಂಡ್ಲು ಜಾರುದೇ ಇಲ್ಲ. ನೋಡಿ ವೈವರ್ಸ್, ಈಗ ಎಷ್ಟು ಟೈಟ್ ಆಯಿತು. ಹೇಗೆ ಬೇಕಾದರೂ ಆಚೆ ಈಚೆ ಮಾಡ್ಬೋದು, ಏನು ಜಾರಲ್ಲ. ಈ ಟಿಪ್ಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.